ಇವತ್ತಿನ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಅಪ್ಡೇಟ್ ಏನು ಅಂತ ನೋಡುವುದಾದರೆ, ಗೃಹಲಕ್ಷ್ಮಿ ಯೋಜನೆಯ ಸ್ಟಾಪ್ ಆಗಿಬಿಟ್ಟಿದೆಯಾ ಎಂದರೆ 12ನೇ ಮತ್ತು 13ನೇ ಕಂತಿನ ಹಣ ಬರುತ್ತೆ, ಒಟ್ಟಿಗೆ 4,000 ಕೊಡುತ್ತೇವೆ ಅಂತ ಹೇಳಿ ರಾಜ್ಯ ಸರ್ಕಾರ ಹೇಳುತ್ತಾ ಇತ್ತು. ಇದುವರೆಗೂ ಯಾವ ಮಹಿಳೆಯರ ಖಾತೆಗೂ 12ನೇ 13ನೇ ಕಂತಿನ ಹಣ 4,000 ಒಟ್ಟಿಗೆ ಜಮಾ ಆಗಿಲ್ಲ. ಹಾಗಾಗಿ ಸಾಕಷ್ಟು ಫಲಾನುಭವಿಗಳು ಕಾಮೆಂಟ್ ಮಾಡುತ್ತಾನೆ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ನಿಂತು ಹೋಗಿತ್ತಾ? ಇದರ ಬಗ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. ಹಣ ಬರುವುದಾದರೆ ಯಾವಾಗ ಬರುತ್ತೆ ಅಥವಾ ಗೃಹಲಕ್ಷ್ಮಿ ಯೋಜನೆಯ ನಿಂತು ಹೋಯಿತು ಬಿಡುತ್ತಾ, ಅದರ ಬಗ್ಗೆ ಪಕ್ಕಾ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದಾರೋ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ನನ್ನ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮೊದಲನೆಯದಾಗಿ, ಗೃಹಲಕ್ಷ್ಮಿ ಯೋಜನೆಯ ಎಷ್ಟೋ ಫಲಾನುಭವಿಗಳು ಕಾಮೆಂಟ್ ಮಾಡುತ್ತಾನೆ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ನಿಂತು ಹೋಯ್ತಾ? ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ನಿತ್ಯ ಹಾಗೇನೆ ಸತ್ಯ, ನಾವು ಇದನ್ನು ತಪ್ಪಿಸುವುದಿಲ್ಲ, ಯಾವ ಕಾರಣಕ್ಕೂ ನಿಲ್ಲಿಸುವುದಿಲ್ಲ, ಗೃಹಲಕ್ಷ್ಮಿ ಯೋಜನೆಯ ಹಣ ಕೊಟ್ಟೆ ಕೊಡುತ್ತೇವೆ ಅಂತ ಹೇಳಿದರು. ಅವರು ಇನ್ನೂ ಗುಡ್ ನ್ಯೂಸ್ ಹೇಳಿದ್ದಾರೆ ಎಂದರೆ ಇದೇ ತಿಂಗಳ ಎಂಡ್ ಒಳಗಡೆ ಖಂಡಿತವಾಗಿಯೂ ನಿಮಗೆ 12ನೇ ಮತ್ತು 13ನೇ ಕಂತಿನ ಹಣ ಬರುತ್ತೆ ಅಂತ ತಿಳಿಸುತ್ತಾ ಇದ್ದಾರೆ. ಎಷ್ಟು ದಿನ ಹೇಳಿದ್ರು ಗೌರಿ ಗಣೇಶ ಹಬ್ಬಕ್ಕೆ ಕೊಟ್ಟು ಬಿಡುತ್ತೇವೆ, 4,000 ಆದರೂ ಕೂಡ ಬರಲಿಲ್ಲ. ಆದರೆ ಈಗ ಏನು ಹೇಳುತ್ತಾರೆ ಎಂದರೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಏನು ಹಣ ಬಿಡುಗಡೆ ಮಾಡಬೇಕೋ 5,000ದಿಂದ 6,000 ಕೋಟಿ ಹಣ ಬರಬೇಕು. ಒಬ್ಬೊಬ್ಬರಿಗೆ 4-4 ಸಾವಿರ ಗೃಹಲಕ್ಷ್ಮಿಯರಿಗೆ ಹಣ ಬರಬೇಕು. ಅಷ್ಟು ಹಣವನ್ನು ಒಟ್ಟಿಗೆ ನಾವು ಬಿಡುಗಡೆ ಮಾಡುವುದರಿಂದ ಟೈಮನ್ನು ತಗೊಂಡಿದ್ದೇವೆ. ಈ ಸೆಪ್ಟೆಂಬರ್ ಎಂಡ್ ಒಳಗಡೆ 12ನೇ 13ನೇ ಕಂತಿನ ಹಣ ಬಂದು ಬಿಡುತ್ತದೆ ಅಂತ ತಿಳಿಸುತ್ತಾ ಇದ್ದಾರೆ. ಇದು ಬದಲಾದರೂ ಬದಲಾಗಬಹುದು. ಸರ್ಕಾರ ಗೌರಿ ಗಣೇಶ ಹಬ್ಬಕ್ಕೆ ಹಣ ಕೊಡಬೇಕಿತ್ತು, ಆದರೂ ಕೊಡಲಿಲ್ಲ, ಅದನ್ನು ಮುಂದಕ್ಕೆ ಹಾಕಿಕೊಂಡು ಹೋಯಿತು. ಇದನ್ನು ಬದಲಾಯಿಸುತ್ತಾರಾ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಹೇಳಿರುವುದು ಈ ತಿಂಗಳ ಎಂಡ್ ಒಳಗಡೆ ಹಣ ಜಮಾ ಮಾಡುತ್ತೇವೆ ಅಂತ ತಿಳಿಸಿರುವಂಥದ್ದು. ಯಾರು ಕೂಡ ಗೃಹಲಕ್ಷ್ಮಿಯ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯನ್ನು ನಿಲ್ಲಿಸಿಬಿಟ್ಟರು ಅಂತ ಅಂದ್ಕೊಳ್ಳಬೇಡಿ. ನೀವು ಬೇರೆ ಕಡೆ ಕೇಳಿ 12ನೇ 13ನೇ ಕಂತಿನ ಹಣ ಬಂದು ಬಿಟ್ಟಿದೆ, ಅದನ್ನು ನೀವು ನಂಬಬೇಡಿ. ಹಣ ಬಿಡುಗಡೆನೇ ಆಗಿಲ್ಲ. ಈ ತಿಂಗಳ ಎಂಡ್ ಒಳಗಡೆ ಖಂಡಿತ ಬಿಡುಗಡೆ ಮಾಡುತ್ತಾರೆ. ನಿಮಗೆ 6,000 ಒಟ್ಟಿಗೆ ಬರೋಲ್ಲ, ಅದು ಮುಂದಿನ ತಿಂಗಳು ಬರಬಹುದು. ಈ ತಿಂಗಳಲ್ಲಿ ಹಣ ಬಂದರೆ ಕೇವಲ 4,000 ಬರುತ್ತೆ ಅಂತ ತಿಳಿಸಿದ್ದಾರೆ. ಇದು ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಆಗಿರುತ್ತದೆ.
ಇನ್ನು ಏನಾದರೂ ಹೊಸ ಹೊಸ ಅಪ್ಡೇಟ್ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.